ಮುಂಬರುವ ಟಿ ಇ ಟಿ ಪತ್ರಿಕೆ ಎರಡಕ್ಕೆ ಸಂಬಂಧಿಸಿದಂತೆ ತಯಾರಿಯನ್ನು ಮಾಡುತ್ತಿದ್ದೀರೋ ಅವರು ಟಿ ಇ ಟಿಯಲ್ಲಿ ಯಾವ ಪುಸ್ತಕಗಳನ್ನು ಓದುವುದರ ಮೂಲಕ ಅತಿ ಹೆಚ್ಚು ಅಂಕಗಳನ್ನು ಸುಲಭವಾಗಿ ಪಡೆಯಬಹುದು ಎಂಬುದರ ಬಗ್ಗೆ ಮಾಹಿತಿಯನ್ನು ನಾನು ನಿಮಗೆ ನೀಡುತ್ತೇನೆ. ಟಿ ಇ ಟಿಯಲ್ಲಿ ಟಿ ಇ ಟಿ ಪತ್ರಿಕೆ ಎರಡರಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೂವತ್ತು ಅಂಕಗಳಿರುತ್ತವೆ. ಆ ಮೂವತ್ತು ಅಂಕಗಳು ಎರಡು ಭಾಗದಲ್ಲಿ ಇರುತ್ತವೆ. ಮೊದಲನೇ ಭಾಗದಲ್ಲಿ ಕಂಟೆಂಟ್ ವಿಷಯಕ್ಕೆ ಸಂಬಂಧಿಸಿದಂತೆ ಹದಿನೈದು ಪ್ರಶ್ನೆಗಳಿರುತ್ತವೆ. ಆ ಕಂಟೆಂಟ್ ವಿಷಯಕ್ಕೆ ಯಾವ ಪುಸ್ತಕಗಳನ್ನು ಓದಬೇಕು ಎಂದರೆ ಡಾಕ್ಟರ್ ಅನಸೂಯ ಪರಗಿಯವರು ಅನಸೂಯ ಪರಗಿಯವರು ಬರೆದಂತಹ ಪುಸ್ತಕವನ್ನು ಓದಿದರೆ ನೀವು ಟಿ ಇ ಟಿಯಲ್ಲಿ ಸುಲಭವಾಗಿ ಹದಿನೈದು ಅಂಕಗಳಿಗೆ ಹದಿನೈದು ಅಂಕಗಳನ್ನು ಪಡೆಯಬಹುದಾಗಿದೆ. ಈ ಪುಸ್ತಕವು ಹೈಸ್ಕೂಲ್ ಶಿಕ್ಷಕರಿಗೂ ಸಹ ಬಹಳ ಉಪಯುಕ್ತವಾದಂತಹ ಪುಸ್ತಕವಾಗಿದೆ. ಅದೇ ರೀತಿಯಾಗಿ ಇನ್ನು ಹದಿನೈದು ಪ್ರಶ್ನೆಗಳು ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಇರುವಂತಹ ಪ್ರಶ್ನೆಗಳಾಗಿವೆ. ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರವನ್ನು ನೀಡಲು ಲೇಖಕರಾದಂತಹ ಶ್ರೀ ಲಕ್ಷ್ಮಣ್ ಗಡಕರ್ ಅವರು ಬರೆದಂತಹ ಕನ್ನಡ ರತ್ನಕೋಶ ಎನ್ನುವಂತಹ ವ್ಯಾಕರಣದ ಪುಸ್ತಕವನ್ನು ಓದಿದರೆ ನೀವು ಟಿ ಇ ಟಿಯಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರವನ್ನು ನೀಡಬಹುದಾಗಿದೆ. ಈ ಪುಸ್ತಕವು ಈ ರೀತಿಯಾದಂತಹ ಪರಿವಿಡಿಯನ್ನು ಹೊಂದಿದೆ. ಈ ಪುಸ್ತಕ ಕೇವಲ ಟಿ ಇ ಟಿಗೆ ಮಾತ್ರವಲ್ಲದೆ ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತುಂಬ ಉಪಯುಕ್ತವಾಗುತ್ತದೆ. ಈ ಅನಸೂಯ ಪರಗಿ ಮತ್ತು ಲಕ್ಷ್ಮಣ್ ಗಡಕರ್ ಅವರು ಬರೆದಂತಹ ಕನ್ನಡ ರತ್ನಕೋಶ ಎನ್ನುವಂತಹ ಪುಸ್ತಕಗಳನ್ನು ಓದಿದರೆ ಟಿ ಇ ಟಿ ಪತ್ರಿಕೆ ಎರಡರಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೂವತ್ತು ಅಂಕಗಳಿಗೆ ಮೂವತ್ತು ಅಂಕಗಳನ್ನು ಸುಲಭವಾಗಿ ಪಡೆಯಬಹುದಾಗಿದೆ. ಅದೇ ರೀತಿಯಾಗಿ ಸ್ನೇಹಿತರೆ, ನೆಕ್ಸ್ಟ್ ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು ಮೂವತ್ತು ಇರುತ್ತವೆ. ಆ ಮೂವತ್ತು ಪ್ರಶ್ನೆಗಳಲ್ಲಿ ಕಂಟೆಂಟ್ ಆಧಾರಿತ ಹದಿನೈದು ಪ್ರಶ್ನೆಗಳು ಮತ್ತು ಗ್ರಾಮರಿಗೆ ಸಂಬಂಧಿಸಿದಂತಹ ಹದಿನೈದು ಪ್ರಶ್ನೆಗಳಿರುತ್ತವೆ. ಈ ಗ್ರಾಮರ್ಗೆ ಸಂಬಂಧಿಸಿದಂತೆ ಎಂ ಎಸ್ ಬಿರಾದಾರ್ ಅವರು ಬರೆದಂತಹ ಕಾಂಪಿಟೇಟಿವ್ ಇಂಗ್ಲಿಷ್ ಗ್ರಾಮರ್ ಎನ್ನುವಂತಹ ಪುಸ್ತಕವನ್ನು ಓದಿದರೆ ಟಿ ಇ ಟಿಯಲ್ಲಿ ಬರುವಂತಹ ಗ್ರಾಮರ್ ಪ್ರಶ್ನೆಗಳಿಗೆ, ವ್ಯಾಕರಣದ ಪ್ರಶ್ನೆಗಳಿಗೆ ನಾವು ಸುಲಭವಾಗಿ ಆನ್ಸರ್ ಮಾಡಬಹುದಾಗಿದೆ. ಈ ಪುಸ್ತಕವು ಬಹಳ ಹಲವಾರು ಎಕ್ಸಾಮ್ಗಳಿಗೆ ತುಂಬ ಸಹಕಾರಿಯಾಗುತ್ತದೆ. ನೀವು ಸಹ ಈ ಪುಸ್ತಕವನ್ನು ತೆಗೆದುಕೊಂಡು ಓದಿ ಟಿ ಇ ಟಿಯಲ್ಲಿ ಬಹಳ ಸುಲಭವಾಗಿ ಅಂಕಗಳನ್ನು ಹೆಚ್ಚು ಪಡೆದುಕೊಳ್ಳಬಹುದಾಗಿದೆ. ನಂತರ ನಂತರ ಸ್ನೇಹಿತರೆ, ಟಿ ಇ ಟಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಮೂವತ್ತು ಪ್ರಶ್ನೆಗಳಿರ್ತವೆ. ಆ ಮೂವತ್ತು ಪ್ರಶ್ನೆಗಳಿಗೆ ಯಾವ ಪುಸ್ತಕಗಳನ್ನು ಓದಬೇಕು ಎಂದರೆ ಡಾಕ್ಟರ್ ಎಚ್ ವಾಮದೇವಪ್ಪನವರು ಬರೆದಂತಹ ಶೈಕ್ಷಣಿಕ ಮನೋವಿಜ್ಞಾನ ಎನ್ನುವಂತಹ ಪುಸ್ತಕವನ್ನು ತೆಗೆದುಕೊಂಡು ಓದಬೇಕು. ಈ ಪುಸ್ತಕವು ಬಹಳ ಡೆಪ್ತ್ ಇರುವುದರಿಂದ ಈ ಪುಸ್ತಕವನ್ನು ಟಿ ಇ ಟಿ ಎಕ್ಸಾಮ್ ಹತ್ತಿರ ಬರುತ್ತೆ ಎರಡರಿಂದ ಮೂರು ಸಲ ಈ ಪುಸ್ತಕವನ್ನು ರಿವಿಷನ್ ಮಾಡಿರಬೇಕು. ಮತ್ತು ಈ ಪುಸ್ತಕದ ಜೊತೆಗೆ ಅದೇ ವಾಮದೇವಪ್ಪ ಸರ್ ಅವರು ಬರೆದಂತಹ ಮತ್ತೊಂದು ಪುಸ್ತಕ ಯಾವುದೆಂದರೆ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನಾಕೋಶ. ಈ ಪ್ರಶ್ನಾಕೋಶ ಎನ್ನುವಂಥ ಪುಸ್ತಕವನ್ನು ತೆಗೆದುಕೊಳ್ಳಿ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಈ ಪುಸ್ತಕದಲ್ಲಿ ಮೊದಲನೇ ಚಾಪ್ಟರ್ ಅನ್ನು ಓದಿದ ತಕ್ಷಣ, ಮೊದಲು ಬರುವಂತಹ ಚಾಪ್ಟರ್ ಅನ್ನು ಓದಿದ ತಕ್ಷಣ ನಂತರ ಈ ಪ್ರಶ್ನಾಕೋಶ ಪುಸ್ತಕದಲ್ಲಿ ಮೊದಲನೇ ಪಾಠಕ್ಕೆ ಸಂಬಂಧಿಸಿದಂತಹ ಎಂ ಸಿ ಕ್ಯೂ ಕ್ವಶನ್ಗಳಿರ್ತವೆ. ಅವುಗಳನ್ನು ಒಂದು ಪಾಠ ಓದಿದ ತಕ್ಷಣ ಈ ಪ್ರಶ್ನೆ ಪಾಠವನ್ನು ಓದಿ ಓದಿದರೆ ತುಂಬ ಸುಲಭವಾಗಿ ನಮಗೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಮಾಡಬಹುದಾಗಿದೆ. ನೋಡಿ ಸ್ನೇಹಿತರೆ, ಈ ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕದಲ್ಲಿ ಮೊದಲನೇ ಚಾಪ್ಟರ್ ಅನ್ನು ಓದಿದ ತಕ್ಷಣ ಮತ್ತು ಈ ಪ್ರಶ್ನಾಕೋಶ, ಈ ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನಾಕೋಶ ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು ಮೊದಲನೇ ಚಾಪ್ಟರ್ ಅನ್ನು ಓದಿದರೆ ನಿಮಗೆ ಬಹಳ ಸುಲಭವಾಗಿ ಶೈಕ್ಷಣಿಕ ಮನೋವಿಜ್ಞಾನವು ಅರ್ಥವಾಗುತ್ತದೆ. ನಂತರ ಸ್ನೇಹಿತರೆ, ಮತ್ತು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಪುಸ್ತಕ ಎಂದರೆ ಶೈಕ್ಷಣಿಕ ಮನೋವಿಜ್ಞಾನದ ಕೈಗನ್ನಡಿ, ಡಾಕ್ಟರ್ ಇಮಾಮ್ ಸಾಬ್ ಮುಲ್ತಾನಿ ಅವರು ಬರೆದಂತಹ ಶೈಕ್ಷಣಿಕ ಮನೋವಿಜ್ಞಾನದ ಕನ್ನಡಿಯನ್ನು ಈ ಪುಸ್ತಕವನ್ನು ತೆಗೆದುಕೊಳ್ಳಿ. ಇದು ಸಹ ಬಹಳ ಅತಿ ಹೆಚ್ಚು ಸುಲಭವಾಗಿ ವಿಷಯಗಳನ್ನು ಒಳಗೊಂಡಿದೆ. ಈ ಪುಸ್ತಕವನ್ನು ಓದಿದರೆ ಹಲವಾರು ವಿಷಯಗಳು ಸಹ ನಮಗೆ ತಿಳಿಯುತ್ತವೆ. ಮತ್ತು ಈ ಪುಸ್ತಕದಲ್ಲಿ ಯಾವ ವರ್ಷ ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅಂದರೆ ಯಾವ ಪಾಠದಲ್ಲಿ ಎಷ್ಟು ಪ್ರ ಎಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಎನ್ನುವಂತಹ ಮಾಹಿತಿಯನ್ನು ಇಮಾಮ್ ಸಾಬ್ ಮುಲ್ತಾನಿ ಅವರು ಬಹಳ ಸುಲಭವಾಗಿ ವಿದ್ಯಾರ್ಥಿಗಳಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ನೀಡಿದ್ದಾರೆ. ನೋಡ್ರಿ, ಈ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ವಾಮದೇವಪ್ಪರ ಪುಸ್ತಕ ಮತ್ತು ಅವರು ಬರೆದಂಥ ಬಹು ಆಯ್ಕೆಯ ಪ್ರಶ್ನೆ ಪತ್ರಿಕೆಗಳು ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ಕೈಗನ್ನಡಿ, ಈ ಮೂರು ಪುಸ್ತಕಗಳನ್ನು ಓದಿದರೆ ನೀವು ಟಿ ಇ ಟಿಯಲ್ಲಿ ಬರುವಂತಹ ಟಿ ಇ ಟಿಯಲ್ಲಿ ಬರುವಂತಹ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಸುಲಭವಾಗಿ ಆನ್ಸರ್ ಮಾಡಬಹುದಾಗಿದೆ. ನಂತರ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಮೂರನೇ ಭಾಗದಲ್ಲಿ ಬರುವಂತಹ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಹೈಸ್ಕೂಲ್ ಪುಸ್ತಕಗಳನ್ನು ಹೈಸ್ಕೂಲ್ ಪುಸ್ತಕಗಳನ್ನು ಆರರಿಂದ ಹತ್ತನೇ ತರಗತಿಯವರೆಗೆ ಆರರಿಂದ ಹತ್ತನೇ ತರಗತಿಯವರೆಗೆ ಪುಸ್ತಕ ಸಮಾಜ ವಿಜ್ಞಾನದ ಪುಸ್ತಕಗಳನ್ನು ಸಮಾಜ ವಿಜ್ಞಾನದ ಪುಸ್ತಕಗಳನ್ನು ನಾವು ಓದಬೇಕು. ಈ ಸಮಾಜ ವಿಜ್ಞಾನದ ಪುಸ್ತಕಗಳನ್ನು ಓದಿದರೆ ನೀವು ಅರ್ಧ ಟಿ ಇ ಟಿಗೆ ಪ್ರಿಪೇರ್ ಆದಂತೆ. ಆರರಿಂದ ಹತ್ತನೇ ತರಗತಿವರೆಗೆ ಬರುವಂಥ ಸಮಾಜ ವಿಜ್ಞಾನದ ಪುಸ್ತಕಗಳನ್ನು ಓದಿ ಮತ್ತು ಅದರ ಜೊತೆಗೆ ಸೆಕೆಂಡ್ ಪಿ ಯು ಸಿ ಸ ಭಾರತದ ಇತಿಹಾಸ, ಸೆಕೆಂಡ್ ದ್ವಿತೀಯ ಪಿ ಯು ಸಿ ಪುಸ್ತಕವಾದಂತಹ ಭಾರತದ ಇತಿಹಾಸ, ಇದನ್ನು ಸಹ ಓದು ಓದಿದರೆ ನೀವು ಇದರಲ್ಲಿ ಸಹ ಪ್ರಶ್ನೆಗಳು ಬರುವ ಸಾಧ್ಯತೆಗಳಿರುತ್ತವೆ. ಹಾಗಾಗಿ ನೀವು ಈ ಪ್ರಶ್ನೆ ಈ ಪುಸ್ತಕಗಳನ್ನು ಓದಿದರೆ ನೀವು ಟಿ ಇ ಟಿಯಲ್ಲಿ ಸುಲಭವಾಗಿ ಅಂಕಗಳನ್ನು ಗಳಿಸಬಹುದು. ನಾನು ಹೇಳಿದಂಥ ಈ ಪುಸ್ತಕಗಳನ್ನು ಸ್ನೇಹಿತರು ನೀವು ರೆಫರ್ ಮಾಡಿದರೆ ಟಿ ಇ ಟಿಯಲ್ಲಿ ನೂರಕ್ಕಿಂತ ಹೆಚ್ಚು ಅಂಕಗಳನ್ನು ಸುಲಭವಾಗಿ ಗಳಿಸಬಹುದು. ಸ್ನೇಹಿತರೆ, ನಾನು ಹೇಳಿದಂಥ ಮಾಹಿತಿಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.